ಬಾಯ್ ಬಾಯ್ ಬೊಮ್ಮಾಯಿ. ಇದು ನಾನು ಹೇಳ್ತಿಲ್ಲ, Shiggaon ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆಲ್ಲೋದು ಖಚಿತ ಆಗ್ತಾ ಇದ್ದ ಹಾಗೇನೆ ಕಾಂಗ್ರೆಸ್ ಕಾರ್ಯಕರ್ತರು ಪ್ರದರ್ಶಿಸಿದ ಪೋಸ್ಟರ್ನಲ್ಲಿ ಈ ರೀತಿ ಬರೆಯಲಾಗಿತ್ತು. Shiggaon ಉಪಚುನಾವಣೆಯಲ್ಲಿ ಮಾಜಿ ಸಿಎಂ basavaraj bommai ಅವರು ಸೋತಿದ್ದಾರೆ ಅನ್ನೋದಕ್ಕಿಂತಲೂ basavaraj bommai ಅವರ ರಾಜಕೀಯ ಬದುಕು ಬಹಳ ದೊಡ್ಡ ಸೋಲಿನ ಸುಳಿಗೆ ಸಿಲುಕಿದೆ. ಅವರೇ ಗೆದ್ದಿದಂತಹ ಕ್ಷೇತ್ರದಲ್ಲಿ ಅವ್ರ ಪುತ್ರನನ್ನ ಮತದಾರರು ಹದಿಮೂರು ಸಾವಿರಕ್ಕೂ ಹೆಚ್ಚು ಮತಗಳಿಂದ ಹೀನಾಯವಾಗಿ ಸೋಲಿಸಿ ಮನೆ ಕಳಿಸಿದ್ದಾರೆ. ತನ್ನ ಕ್ಷೇತ್ರ ತನ್ನ ಮಗನ ಹಿಡಿತಕ್ಕೆ ಬರಬೇಕು ಅನ್ನುವಂಥ basavaraj bommai ಅವರ ದುರಾಸೆಯನ್ನ ಪಕ್ಷದವರೇ ಒಳಗೊಳಗೆ ವಿರೋಧ ಮಾಡಿದ್ರು. ಅದಕ್ಕೀಗ ಕ್ಷೇತ್ರದ ಜನರು ಕೂಡ ತಮ್ಮ ಮುದ್ರೆಯನ್ನ ಒತ್ತಿದ್ದು ಕುಟುಂಬ ರಾಜಕಾರಣವನ್ನ ಸ್ಪಷ್ಟವಾಗಿ ತಿರಸ್ಕರಿಸಿದ್ದಾರೆ. ಎರಡ್ ಸಾವಿರದ ಎಂಟರಿಂದ ಸತತ ನಾಲ್ಕು ಚುನಾವಣೆಗಳನ್ನ ಗೆದ್ದಿದಂತಹ ಕ್ಷೇತ್ರದಲ್ಲಿ ಮಗನನ್ನ ರಾಜಕೀಯವಾಗಿ ಸ್ಥಾಪಿಸುವಂತಹ ಇರಾದೆ ಹೊಂದಿದ್ದ basavaraj bommai ಈಗ ಕ್ಷೇತ್ರದಲ್ಲಿ ತನ್ನ ಹಿಡಿತವನ್ನೇ ಕಳೆದುಕೊಂಡಂತಾಗಿದೆ. ರಾಜಕೀಯ ತಾಕತ್ತಿಗಿಂತಲೂ ಒಳ ಒಪ್ಪಂದದ ರಾಜಕಾರಣದ ಮೂಲಕ ಗೆಲ್ತಾ ಇದ್ರು ಅನ್ನುವಂಥ ಬೊಮ್ಮಾಯಿ ವಿರುದ್ಧದ ತಕರಾರು Shiggaon ಕ್ಷೇತ್ರದಲ್ಲಿ ತೀರಾ ರಹಸ್ಯವಾಗಿ ಏನಿದ್ದದಾಗಿರ್ಲಿಲ್ಲ. ಅಡ್ಡದಾರಿ ಒಂದಲ್ಲ ಒಂದು ದಿನ ಮುಚ್ಚಿ ಹೋಗ್ಲೇಬೇಕು. Shiggaon ಯಲ್ಲಿ ಬೊಮ್ಮಾಯಿ ಪಾಲಿಗೆ ಈಗ ಅದೇ ಆಗಿದೆ. ಮತ್ತೆ ಇದರೊಂದಿಗೆ ಪಕ್ಷದಲ್ಲಿ ಅವರನ್ನ ಹಣಿಯೋದಿಕ್ಕೆ ಕಾದಿದ್ದವ್ರ ಪಾಲಿಗೂ ಸಮಯ ಕೂಡಿ ಬಂದಂತಾಗಿದೆ. ಬಿಜೆಪಿಯ ಭದ್ರಕೋಟೆ ಅಂದ್ಕೊಂಡು ಬರಲಾಗಿದ್ದಂತಹ ಕ್ಷೇತ್ರದಲ್ಲಿ ಕಮಲ ತಲೆ ಕೆಳಗಾಗಿದೆ ಅಂತ ಕಾಂಗ್ರೆಸ್ ಪೋಸ್ಟರ್ಗಳು ವ್ಯಂಗ್ಯ ವ್ಯಕ್ತಪಡಿಸಿದ್ದು ಆಗಿದೆ. ಕಾಂಗ್ರೆಸ್ ಅಭ್ಯರ್ಥಿ Yasir Pathan ಗೆಲ್ಲೋ ಮೂಲಕ ಮುಸ್ಲಿಂ ಅಭ್ಯರ್ಥಿಗಳು ಲಿಂಗಾಯತ ಪ್ರಾಬಲ್ಯದ ಎದುರು ಗೆಲ್ಲೋದಿಲ್ಲ ಅನ್ನುವಂಥ ಅಭಿಪ್ರಾಯವನ್ನ ಅಳಿಸಿ ಹಾಕಿದ್ದಾರೆ ಮಾತ್ರ ಅಲ್ಲದೆ ಒಳ ಒಪ್ಪಂದ ರಾಜಕಾರಣಕ್ಕೂ ಸರಿಯಾದ ಪಾಠ ಕಲಿಸಿದ್ದಾರೆ. ಸಾವಿರದ ಒಂಬೈನೂರ ಐವತ್ತೆರಡರ ಮೊದಲ ಚುನಾವಣೆಯಿಂದಲೂ ಕಾಂಗ್ರೆಸ್ ಭದ್ರಕೋಟೆಯಾಗಿದ್ದಂತಹ Shiggaon ಕ್ಷೇತ್ರದಲ್ಲಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಗೆದ್ದಿದ್ದೇ ಕಾಂಗ್ರೆಸ್ನ ಕಡೆಯ ಗೆಲುವಾಗಿತ್ತು. ಕಾಂಗ್ರೆಸ್ ಇತರ ಅಭ್ಯರ್ಥಿಯಾಗಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಜೆಡಿಎಸ್ನಿಂದ ಸೈಯದ್ ಅಜ್ಜಂಪೀರ್ ಖಾದ್ರಿ ಅವರು ಗೆದ್ದಿದ್ರು. ಅಲ್ಲಿಂದ ಕಾಂಗ್ರೆಸ್ ಕೈ ತಪ್ಪಿದಂತಹ ಕ್ಷೇತ್ರ ಈಗ ಮತ್ತೆ ಕಾಂಗ್ರೆಸ್ ಪಾಲಾದಾಗಿದೆ. ಎರಡ್ ಸಾವಿರದ ನಾಲ್ಕರಲ್ಲಿ ಸಿಂಧು ರಾಜಶೇಖರ್ ಅವರನ್ನ ಸ್ವತಂತ್ರ ಅಭ್ಯರ್ಥಿಯಾಗಿಸಿ ಗೆಲ್ಲಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದಂತಹ basavaraj bommai ಎರಡ್ ಸಾವಿರದ ಎಂಟರಿಂದ ಸ್ವತಃ ಸತತ ಗೆಲ್ತಾ ಬಂದಿದ್ರು. ಮತ್ತು ಬೊಮ್ಮಾಯಿ ವಿರುದ್ಧ ಸೋಲ್ತಾ ಬಂದಿದ್ದವರು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಕಣದಲ್ಲಿರ್ತಾ ಇದ್ದಂತಹ ಖಾದ್ರಿ. ಇದು ವ್ಯವಸ್ಥಿತ ಒಳ ಒಪ್ಪಂದದ ಪರಿಣಾಮ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾನೆ ಇದ್ವು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭೆ ಚುನಾವಣೆಯಲ್ಲಿ ಯಾಸಿರ್ ಅಹಮದ್ ಖಾನ್ ಪಠಾಣ್ ಅವರನ್ನ ಕಾಂಗ್ರೆಸ್ ಕಣಕ್ಕಿಳಿಸಿದಾಗ ಅವ್ರ ಪರ ಖಾದ್ರಿ ಅವ್ರ ಪ್ರಚಾರಕ್ಕೂ ಬಂದಿರಲಿಲ್ಲ. ಮತ್ತೊಮ್ಮೆ ಬೊಮ್ಮಾಯಿ ಗೆಲುವಿನಲ್ಲಿ ಖಾದ್ರಿ ಪಾತ್ರನೂ ಇದೆ ಅನ್ನೋದ್ರ ಬಗ್ಗೆ ಯಾರಿಗೂ ಅನುಮಾನ ಇರಲಿಲ್ಲ. ಕಡೆಗೆ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಲಾಗಿತ್ತು. ಆದ್ರೂ ಮತ್ತೆ ಕಾಂಗ್ರೆಸ್ ಸೇರಿದ್ದವರು ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಬಂಡಾಯ ಅಭ್ಯರ್ಥಿ ಆಗಿದ್ರು, ಕಡೆಗೆ ಹಿಂದೆ ಸರಿದಿದ್ರು. ಆದ್ರೆ ಕಾಂಗ್ರೆಸ್ ಒಳಗಿನ ವೈಮನಸ್ಯವೇ ಈಗ ಬೊಮ್ಮಾಯಿ ಗೆಲುವಿಗೆ ಕಾರಣ ಆಗ್ಲಿದೆ ಅಂತ ಹೇಳಲಾಗಿತ್ತು. ಎಲ್ಲಾ ಲೆಕ್ಕಾಚಾರಗಳು ತಲೆ ಕೆಳಗಾಗಿ ಕಾಂಗ್ರೆಸ್ ಮೂವತ್ತು ವರ್ಷಗಳ ಬಳಿಕ ಗೆದ್ದಿದೆ. ಕ್ಷೇತ್ರದ ಅಲ್ಪಸಂಖ್ಯಾತರಂತೂ ಕಾಂಗ್ರೆಸ್ ಬಲಕ್ಕಿರೋರು, ಅವ್ರ ಮತಗಳು ಕಾಂಗ್ರೆಸ್ ಅನ್ನ ಬಿಟ್ಟು ಇನ್ಯಾರಿಗೂ ಹೋಗೋದಿಲ್ಲ ಅಂತಾನೆ ಹೇಳಲಾಗ್ತಾ ಇತ್ತು. ಕಾಂಗ್ರೆಸ್ ವಿರುದ್ಧ ಅದೇ ಸಮುದಾಯದ ಬಂಡಾಯ ಅಭ್ಯರ್ಥಿ ಇದ್ರೂ ಕೂಡ ಅಲ್ಪಸಂಖ್ಯಾತರ ಮತಗಳು ಸದ್ರಿ ಹೋಗ್ಲಾರು ಅನ್ನುವಂಥ ವಿಶ್ವಾಸವನ್ನು ವ್ಯಕ್ತಪಡಿಸಲಾಗಿತ್ತು. ಕಾಂಗ್ರೆಸ್ ನಾಯಕರು ಕೊಂಚ ಮುತುವರ್ಜಿಯನ್ನು ವಹಿಸಿದ್ರು ಗೆಲುವು ಕಷ್ಟದಲ್ಲ ಅಂತಾನೆ ಹೇಳಲಾಗಿತ್ತು. ಈಗ ಇವೆಲ್ಲವೂ ನಿಜವಾಗಿದೆ. ಸಚಿವ ಸತೀಶ್ ಜಾರಕಿಹೊಳಿ ಅವರು ತಮ್ಮ ಕಾರ್ಯಕರ್ತರ ತಂಡದೊಂದಿಗೆ Shiggaon ಯಲ್ಲಿ ಮೊಕ್ಕಾಂ ಹೂಡಿ ತಳಮಟ್ಟದಲ್ಲಿ ಅತ್ಯಂತ ವ್ಯವಸ್ಥಿತವಾಗಿ ಪ್ರಚಾರವನ್ನ ನಡೆಸಿದ್ದು ಕಾಂಗ್ರೆಸ್ ಪಾಲಿಗೆ ವರದಾನ ಆಗಿದೆ. ಅಹಿಂದ ಮತಗಳ ಕ್ರೋಢೀಕರಣಕ್ಕೆ ಜಾರಕಿಹೊಳಿ ಅವರ ರಣತಂತ್ರ ಹಾಗೂ ತಳಮಟ್ಟದ ಪ್ರಚಾರ ದೊಡ್ಡ ನೆರವನ್ನ ನೀಡಿದೆ. ಇದರ ಜೊತೆಗೇನೆ ಕಾಂಗ್ರೆಸ್ ಸುಮಾರು ಹತ್ತು ಸಚಿವರು, ಎಂಎಲ್ಸಿಗಳು ಕೂಡ ಕ್ಷೇತ್ರದಲ್ಲಿ ಬೀಡ್ಬಿಟ್ಟು ಕಾಂಗ್ರೆಸ್ ಅಭ್ಯರ್ಥಿಯ ಪರ ಬಿರುಸಿನ ಪ್ರಚಾರವನ್ನ ಮಾಡಿದ್ದು ಲಾಭ ತಂದಿದೆ. ಲಿಂಗಾಯತ ಪಂಚಮಸಾಲಿ ಸಮುದಾಯದ ಬೊಮ್ಮಾಯಿ ಬಗ್ಗೆ ಮುನಿಸ್ಕೊಂಡು ಆ ಸಮುದಾಯದ ಒಂದಷ್ಟು ಮತಗಳು ಕೂಡ ಕಾಂಗ್ರೆಸ್ನ Yasir Pathan ಅವರಿಗೆ ಬಂದಿವೆ. ಬೊಮ್ಮಾಯಿ ಅವರ ಹಿಂದುತ್ವ ಅಸ್ತ್ರ, ಬಿಜೆಪಿಯ ವಕ್ಫ್ ಅಸ್ತ್ರ ಎರಡೂ ಕೂಡ Shiggaon ಯಲ್ಲಿ ನಡೆದಿಲ್ಲ. ಪ್ರತಿ ಬಾರಿ ಬೊಮ್ಮಾಯಿ ಕಡೆ ತಿರುಗುವಂತಹ ಸುಮಾರು ಹತ್ತು ಶೇಕಡ ಮುಸ್ಲಿಂ ಮತಗಳು ಕೂಡ ಈ ಬಾರಿ ಕೈಕೊಟ್ಟಿವೆ. ಸಿದ್ದರಾಮಯ್ಯ ಅವರನ್ನ ಮೂಡ ಹೆಸರಿನಲ್ಲಿ ಬಿಜೆಪಿ ಟಾರ್ಗೆಟ್ ಮಾಡ್ತಾ ಇದೆ ಅಂತ ಕುರುಬರು ಕೂಡ ಸಂಪೂರ್ಣ ಕಾಂಗ್ರೆಸ್ ಕಡೆಗೆ ತಿರುಗಿದ್ದಾರೆ. ನಾಯಕ ಅಂತ ಅಂದ್ರೆ ಬೊಮ್ಮಾಯಿ ಮಾತ್ರ ಅನ್ನುವಂತಾಗ ಹೋಗಿದಂತಹ Shiggaon ಯಲ್ಲಿ ಕಾಂಗ್ರೆಸ್ ತನಗಿರುವಂತಹ ಅವಕಾಶವನ್ನ ಸರಿಯಾಗಿ ಈಗ ಬಳಸ್ಕೊಂಡಿದೆ. ಬೊಮ್ಮಾಯಿ ಅವ್ರ ಬಗ್ಗೆ ಮತದಾರರು ಹಾಗೆ ಸ್ಥಳೀಯ ಬಿಜೆಪಿ ಕಾರ್ಯಕರ್ತರು ಹಾಗೂ ನಾಯಕರಿಗೆ ಬೊಮ್ಮಾಯಿ ಬಗ್ಗೆ ಇದ್ದಂತಹ ಅಸಮಾಧಾನವನ್ನ ಕಾಂಗ್ರೆಸ್ ಭರತ್ ಬೊಮ್ಮಾಯಿ ಅವರ ವಿರುದ್ಧ ತಿರುಗಿಸುವಲ್ಲಿ ಯಶಸ್ವಿಯಾಗಿದೆ. ಮಗನಿಗೆ ಟಿಕೆಟ್ ಬೇಡ ಬೇಡ ಅಂತಾನೆ ಹೇಳಿ ಹೋಗಿ ಟಿಕೆಟ್ ತಂದಿದಂತಹ ಬೊಮ್ಮಾಯಿ ಮೇಲೆ ಬಿಜೆಪಿ ಕಾರ್ಯಕರ್ತರ ಸಿಟ್ಟು ಅವ್ರಿಗೆ ದುಬಾರಿಯಾಗಿ ಪರಿಣಮಿಸಿದೆ. ಬೊಮ್ಮಾಯಿ ಕೈಗೆ ಸಿಗೋದಿಲ್ಲ ಅನ್ನುವಂತಹ ದೂರು ಜೊತೆಗೆ ಸೇರ್ಕೊಂಡಿದೆ. ಹಾಗೆ ಕೈ ತಪ್ಪಿರುವಂತಹ ಕ್ಷೇತ್ರವನ್ನ ಮತ್ತೆ ತನ್ನ ಭದ್ರಕೋಟೆಯಾಗಿಸಿಕೊಳ್ಳೋದಕ್ಕೆ ಅದಕ್ಕೆ ದಾರಿ ತೆರೆದಿದೆ. ಆ ಸಂಭ್ರಮದಲ್ಲಿನೇ ಈಗ ಕಾಂಗ್ರೆಸ್ ಕಾರ್ಯಕರ್ತರು ಬಾಯ್ ಬಾಯ್ ಬೊಮ್ಮಾಯಿ ಅಂತ ಹೇಳಿರೋದು. ಇದಿಷ್ಟು ಈ ಹೊತ್ತಿನ ಸ್ಪೆಷಲ್. ಮತ್ತಷ್ಟು ಅಪ್ಡೇಟ್ಸ್ ನಾವು ಮುಂದಿನ ವಿಡಿಯೋದಲ್ಲಿ ಕೊಡ್ತೀವಿ. ನೋಡ್ತಾ ಇರಿ VarthaBharati. ನೀವಿನ್ನು Vartha Bharati ಯನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.